ಸರ್ ನಮಸ್ಕಾರ, ಅದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
ಸರ್, ಗಾಡಿ ಹೆಸರು X Pulse two hundred four V O B D two version sir.
Sir, ಮಾಡಲು?
Sir, model twenty twenty three August registration sir.
Sir, owner ಎಷ್ಟಿದ್ದಾರೆ?
Sir, single owner sir.
Sir, ಎಷ್ಟು ಚೆನ್ನಾಗಿದೆ ಗಾಡಿ?
Sir, eight thousand eight hundred run ಆಗಿದೆ.
ಸರ್, ಏನಕ್ಕೆ ಹೊಸ ಗಾಡಿ ಕೊಡ್ತಾರೆ ಕಾರಣ?
ಸರ್, ನಾನು ಕಾರ್ ತರಬೇಕು ಅಂತ ಇದು ಮಾಡ್ತೀನಿ ಸರ್.
ಹೌದಾ? ಲೋನ್ ಐತೆ ಸರ್ ಗಾಡಿ ಮೇಲೆ?
ಸರ್, ಲೋನ್ ಇತ್ತು ಸರ್, ಎಲ್ಲ ಕ್ಲಿಯರ್ ಮಾಡಿ ಎನ್ ಒ ಸಿ ಇದೆ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಸರ್, ಗಾಡಿ ಲೊಕೇಶನ್ ಬಂದು ತುರುವೇಕೆರೆ ಸರ್, ತುಮಕೂರು ಡಿಸ್ಟಿಕ್ಕು.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
ಸರ್, ನಾನು ಓನರ್ ಮಾತಾಡ್ತಿರೋದು. ಗಾಡಿ ಬಂದು ಮೈಸೂರು ಪಾಸಿಂಗ್ ಮಾಡಿಸ್ಕೊಂಡಿದ್ದೆ.
ಹಾಂ.
ನಂದು ಡೇಟ್ ಆಫ್ ಬರ್ತ್ ಒಂಬತ್ತಿತ್ತು ಅಂತ ಹೇಳ್ಬಿಟ್ಟು ಕೆ ಜೀರೋ ನೈನ್ ಬೇಕು ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ದೆ.
ಹ್ಞೂ.
ಗಾಡಿ ಲೊಕೇಶನ್ ಇರೋದು ತುರುವೇಕೆರೆ ಸರ್, ತುಮಕೂರು ಡಿಸ್ಟಿಕ್ಕು.
ತುಮಕೂರು ಡಿಸ್ಟಿಕಲ್ಲಿ ಇದೆಯಾ?
ಹಾಂ ಸರ್.
ಪಾಸಿಂಗ್ ಇರೋದು ಇಲ್ಲಿ?
K zero nine Mysuru passing sir.
Mysuru passing ಗಾಡಿ ಇರೋದು, ಗಾಡಿ ಇರೋದು ಇಲ್ಲಿ?
ಹಾಂ ಸರ್, ನಾನು ಇಲ್ಲಿ.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕಾ?
ಸರ್, ಹೆಂಗಾದ್ರೂ ಸರಿ ಸರ್, ನಾನೇ ಮಾಡಿಸ್ಕೊಡ್ತೀನಿ. ಈಗ ಸರ್, ನಾನು ಒಂದು ಅರವತ್ತೈದು ಹೇಳ್ತಾ ಇದ್ದೀನಿ ಸರ್.
ಏನು ಕೊಟ್ಟು ಮಾಡ್ತೀರಾ ಗಾಡಿ ರೇಟು? ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಫೈನಲ್ ಅಂದ್ರೆ ಅದೇ ಸರ್, ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು. ಈಗ ಎರಡು ಲಕ್ಷದ ಹತ್ತು ಸಾವಿರ ಇದೆ ಗಾಡಿ.
ಏನು ಕೊಡುತ್ತೆ ಮೈಲೇಜ್ ಗಾಡಿ?
ಸರ್, ಗಾಡಿ ತರ್ಟಿ ಏಯ್ಟಿಂದ ಫಾರ್ಟಿ ಕೊಡ್ತಾ ಇದೆ ಸರ್.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಹುಡ್ಕೊಂಡು ಯಾರನ್ನ ಬಂದ್ರೆ ಆದಷ್ಟು ಕಡಿಮೆ ಮಾಡಿಕೊಡ್ರಿ, ಓಕೆನಾ?
ಸರಿ ಸರ್, ಆಯ್ತು sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತೆ ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.